ಈಗಲೇ ಒಂದು ಚಿಕ್ಕ ಕಥೆಗೆ ಸಿದ್ಧವಾಗಿರುವ ಮಸಾಲೆಯಂತಿದೆ. ಅದನ್ನ ಸ್ವಲ್ಪ ಕಥೆ ಶೈಲಿಯಲ್ಲಿ ಸಾಜಿಸೋಣ. ಕಥೆ: ಕೊಡುಗೆಹಳ್ಳಿಯ ಮೀನು ಹೊಗೆ. ಕೊಡುಗೆಹಳ್ಳಿ ಮೇನ್ ರೋಡ್ ಸಂಜೆ ಹೊತ್ತಿಗೆ ಒಂದೇ ರೀತಿ ಕಿತ್ತಳ ಬಣ್ಣದ ಬೆಳಕಿನಲ್ಲಿ ಮಿಂಚುತ್ತಿತ್ತು. ಟ್ರಾಫಿಕ್ನ ಗದ್ದಲ, ಬಸ್ಗಳ ಹಾರ್ನ್, ಬೀದಿ ಚಾಯ್ ಅಂಗಡಿಯ ಕಪ್ಗಳ ಜಣಜಣ, ಈ ಎಲ್ಲ ಮಧ್ಯೆ ವಿದ್ಯಾನಿಕೇತನ್ ಸ್ಕೂಲ್ ಎದುರಿನ ಚಿಕ್ಕ ಹೋಟೆಲ್ನಿಂದ ಮಾತ್ರ ಬೇರೆ ರೀತಿ ಸುಗಂಧ ಹರಡುತ್ತಿತ್ತು. ಅಲ್ಲಿ ಹೊಗೇನಕಲ್ ಫಾಲ್ಸ್ ಹತ್ತಿರದ ಧರ್ಮಪುರದಿಂದ ಬಂದ ಇಬ್ಬರು ಹುಡುಗರು ತಮ್ಮ ಊರಿನ ಸುವಾಸನೆಯನ್ನು ನಗರಕ್ಕೆ ತರ್ತಾ ಕುಳಿತುಕೊಂಡಿದ್ದರು. ಅವರ ಹೋಟೆಲ್ಗೆ ಹೆಸರು ಏನಿತ್ತು ಗೊತ್ತಿಲ್ಲ, ಆದರೆ ಜನರಿಗೆ ಅದು ಮೀನು ಹೋಟೆಲ್ ಅಂದ್ರೆ ಸಾಕು. ಸ್ಟೋವ್ ಮೇಲೆ ಬಿಸಿ ಎಣ್ಣೆ, ಅದರ ಮೇಲೆ ಮಸಾಲೆಯಲ್ಲಿ ಮಜ್ಜಿಗೆ ಹೊದೆಸಿಕೊಂಡ ಬಂಗುಡೆ ತುಂಡುಗಳು ಸದ್ದು ಮಾಡುತ್ತಾ ಬಿದ್ದು ಹೋದಾಗ ರಸ್ತೆಯಿಂದ ಹಾದು ಹೋಗೋ ಯಾರಿಗಾದರೂ ಕಾಲೇ ತಡೆದು ನಿಲ್ಲಿಸೋ ಶಕ್ತಿ ಆ ಹೊಗೆಯಲ್ಲಿ ಇತ್ತು. ಪ್ಲಾಸ್ಟಿಕ್ ಕುರ್ಚಿಗಳಲ್ಲಿ ಕೂತಿದ್ದ ಕಾಲೇಜು ಹುಡುಗರು, ಫ್ರಾನ್ಸ್ ಮೀನು ಬೇರಂಬೋರು, ಹತ್ತಿರದ ಅಂಗಡಿಯವರು ಜಿಲೇಬಿ ಮೀನುಗಾಗಿ ಕಡ್ಡಾಯವಾಗಿ ಸಂಜೆ ಇಲ್ಲಿ ತಿರುಗಿ ಬರುತ್ತಿದ್ದಿರು. ಇಬ್ಬರು ಹುಡುಗರು ಮಸಾಲೆ ಕಲಸೋ ರೀತಿ ತುಂಬಾ ವಿಶಿಷ್ಟ. ದೊಡ್ಡ ಬೌಲ್ ಒಳಗೆ ರೆಡಿ ಮಿಕ್ಸ್ ಮಸಾಲೆ ಹಾಕಿ, ಸ್ವಲ್ಪ ತೈಲ, ಸ್ವಲ್ಪ ನಿಂಬೆ, ಸ್ವಲ್ಪ ಗುಪ್ತ ಪುಡಿ, ಇವನ್ನೊಳಗೆ ಮೀನು ಹಾಕಿ ಬೌಲ್ನು ಚೆನ್ನಾಗಿ ಶೇಕ್ ಮಾಡ್ತಾರೆ. ಬಟ್ಟೆ ಮೇಲೆ ಮಸಾಲೆ ಚಿತ್ತಾರ ಬಿದ್ದರೂ ಪರವಾಗಿಲ್ಲ, ಮೀನಿನ ಮೇಲೆ ರಂಗ ಚೆನ್ನಾಗಿ ಹತ್ತಿದರೆ ಸಾಕು ಅನ್ನೋ ಅವರ ಮನಸ್ಥಿತಿ. ಆ ಶೇಕ್ ಮಾಡುವ ಕೈಗಳು ದಿನಕ್ಕೆ ಎಷ್ಟು ಬಾರಿ ಬಿಸಿ ಎಣ್ಣೆ, ಮಸಾಲೆ, ಉರಿಗಳಲ್ಲಿ ತೊಡಗಿರುತ್ತವೋ, ರಾತ್ರಿ ಹೊತ್ತಿಗೆ ಅವು ಉರಿ ಬಿಸಿಯಾಗುತ್ತವೆ. ಆದ್ರೂ ಅಂಗಡಿ ಬಾಗಿಲು ಮುಚ್ಚಿದ ಮೇಲೆ ಅವರ ಚಿಕ್ಕ ಚಕ್ರ ಇನ್ನೂ ಒಂದು ಸುತ್ತು ತಿರುಗಬೇಕು. ಹಾಸಿಗೆಗೆ ಬರುವುದು ಮುಂಚೆ ಅವರು ಕೊಬ್ಬರಿ ಎಣ್ಣೆ ತೆಗೆದುಕೊಂಡು ಎರಡು ಕೈಗಳನ್ನು ಆ ಎಣ್ಣೆಯಲ್ಲಿ ತೇಲಿಸುತ್ತಾರೆ. ದಿನಪೂರ್ತಿ ಮಸಾಲೆ, ಬಿಸಿ ಎಣ್ಣೆ ಕಂಡ ಕೈಗಳಿಗೆ ಅಲ್ಲಿ ಸ್ವಲ್ಪ ತಂಪಿನ ಮಳೆ ಬೀಳುತ್ತದಂತೆ ಅನಿಸುತ್ತದೆ. ಎಷ್ಟು ದುಡಿಮೆ ಮಾಡಿದರೂ ನಾಳೆ ಇನ್ನೂ ಕಸ್ಟಮರ್ ಬರ್ತಾರೆ ಅನ್ನೋ ಭರವಸೆಯ ಸ್ಪರ್ಶ ಆ ಎಣ್ಣೆಯಲ್ಲಿ ಮಿಶ್ರಣವಾಗಿ ಅವರ ಬೆರಳುಗಳ ಮೇಲೆ ಹೊಳೆಯುತ್ತಿತ್ತು. ಅಂಗಡಿಯ ಒಂದು ಮೂಲೆ ಮಾತ್ರ ಬಿಸಿ ಎಣ್ಣೆಗೆ, ಮಸಾಲೆಗೆ ಸಂಬಂಧವಿಲ್ಲದಂತೆ ತೋರುತ್ತಿತ್ತು. ಅಲ್ಲಿ ಪ್ಲಾಸ್ಟಿಕ್ ಸ್ಟ್ಯಾಂಡ್ ಮೇಲೆ ಒಳ್ಳೆಯದಾಗಿ ತಕ್ಕಟ್ಟಿಗೆ ಅಕ್ವೇರಿಯಂ ಟ್ಯಾಂಕ್ ಇಟ್ಟುಕೊಂಡಿದ್ದಿರು. ಅದರೊಳಗೆ ಜೀವಂತ ಫೈಟರ್ ಫಿಶ್ಗಳು ನೀಲಿ, ಕೆಂಪು, ಜಾಂಬುಲ ಬಣ್ಣಗಳಲ್ಲಿ ಜಲಪಿಸುತ್ತಾ ಈಜುತ್ತಿದ್ದವು. ಮೀನನ್ನು ತಿನ್ನಲು ಬಂದವರು ಮೊದಲಿಗೆ ಈ ಮೀನನ್ನೇ ನೋಡಿ ಮುಗುಳ್ನಗುತ್ತಿದ್ದಿರು. ಅವರನ್ನು ಬೇಯಿಸೋದಿಲ್ಲ ಅಲ್ವಾ ಅನ್ನೋ ಪ್ರಶ್ನೆ ಕಣ್ಣುಗಳಲ್ಲೇ ಮೂಡಿ ನಂತರ ಅರ್ಥ ಮಾಡಿಕೊಂಡು ಕಣ್ಣು ಮಿಟುಕಿಸುತ್ತಿದ್ದಿರು. ಮೀನು ಹುರಿಯುವವರ ಕೈಗಳು ಬಿಸಿ ಎಣ್ಣೆ ಎಂದು ಉರಿಯುತ್ತಿದ್ದರು. ಇಂದು ಎಷ್ಟು ಪ್ಲೇಟ್ ಮಾರಿದೆವೋ ಇಲ್ಲೋ ಪ್ರಶ್ನೆ ಅನ್ನೋದು ಅವರ ರಾತ್ರಿ ಪ್ರಶ್ನೆ ಅಲ್ಲ. ಇಂದಿನ ಮೀನು ಮಗನು ಚೆನ್ನಾಗಿ ಈಜಿದ್ನಾ ಅನ್ನೋದು ಸಹ ಆ ದೈನಂದಿನ ಚರ್ಚೆಯ ಒಂದು ಭಾಗವೇ ಆಗಿತ್ತು. ಬಂಗುಡೆ, ಫ್ರಾನ್ಸ್, ಜಿಲೇಬಿ ಮೀನುಗಳ ರುಚಿ ಗ್ರಾಹಕರ ಬಾಯಲ್ಲಿ ಉಳಿಯಲಿ, ಆದ್ರೆ ಅಂಗಡಿಯಲ್ಲಿ ತೇಲುತ್ತಿರುವ ಆ ಫೈಟರ್ ಫಿಶ್ಗಳ ನೆನಪು ಕಣ್ಣಿನಲ್ಲಿ ಉಳಿಯಲಿ.
ಮಾಡಿ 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 ಬೇಕಾಗಿ ಅದೇ ಬೇಕಾಗಿರೋದು.
ಇದು ಅವರ ಚಿಕ್ಕ ಮಾಲಿನ್ಯಗೊಂಡ ಮೇನ್ ರೋಡ್ ಮೇಲೆ ಹುಟ್ಟಿದ ಮೌನ ಕನಸು. ಉದಾಹರಣೆ.
ಹೋಗೋಣ ಬಾ. ಯಾಕೆ ಕಸ್ಟಮರ್ ಬರ್ತಾರೆ ಅಂತನಾ?
ಹ್ಮ್. ಚೆನ್ನಾಗಿದೆ ಟೇಸ್ಟ್.
ಹ್ಞೂ.
ಚೆನ್ನಾಗಿದೆ.
ನೀನೇ ಹುಡುಕ ಬತ್ತೆ ಇನ್ಮೇಲೆ, ನೀನೇ ಹುಡುಕ ಬತ್ತೀಯ ಇನ್ಮೇಲೆ ಹೋಗೋಣ ಅಂತ.
ಹ್ಮ್. ನನಗೆ ಅಲ್ವಾ ಬರೋದು, ಯಾರಿಗೆ ಕರ್ಕೊಂಬರೋಣ?
ಹ್ಞೂ.
ಏನು ಫಂಕ್ಷನು?